ಇದು ಒಂದು ಡೋಂಗಿ ದೆವ್ವದ ಕತೆ ರೀ. ಇಲ್ಲೆಲ್ಲ ನೋಡ್ರಿ, ಹೀರೋ ಹೆಂಡತಿಗೆ ದೆವ್ವ ಬಂದಿರ್ತೈತಿ ಅಂತ ತಾಯಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಯಾನ. ಕೊನೆವರೆಗೂ ನೋಡ್ರಿ, ಮಾಸ್ಟರ್ ಪ್ಲಾನ್ ಭಾರಿ ಐತಿ, ಬೊಂಬಾಟ್ ಐತಿ. ಅಲ್ಲೇ ಅಣ್ಣ ವೈನಿ ದೊಡ್ಡವ ಆರಾಮದಿಯಾ ದೊಡ್ಡವ?
ಬಂದಲ್ವ ಈಗ?
ಆರಾಮದಿಲ್ಲ?
ಏನಪ್ಪ ಆರಾಮದಿಯಲ್ಲ?
ಹಾ ಆರಾಮದಿನಪ್ಪ.
ಎಲ್ಲಿಂದ ಬಂದೀಗ?
ಬಾಂಬೆ ಅಂತ ಬಂದಪ್ಪ, ಅಲ್ಲೇ ಅದೇನಲ್ಲ.
ಈಗ ಬಾ
ಹೌದು, ಬಂದ್ ಏನ್ ಬಾಳ್ ಟೈರ್ಡ್ ಆಗಿನಿ, ನಿದ್ದಿಗೆಟ್ಟು ಬರ್ಬೇಕಾತು, ಟ್ರೈನಾಗ ಜಾಗನೂ ಸಿಗ್ಲಿಲ್ಲ,
ಅದಕ್ಕ ಅಂತೀನಿ ಬೇ, ಈ ದಿವ್ಸ
ಗದ್ಲ ಬಾಳಪ್ಪ.
ಭಯಂಕರವಾ.
ಅಲ್ಲ, ಈ ದಿವ್ಸ ಆದ್ರೂ ಇತ್ತ ಬಂದಿಲ್ಲ ಅಂತ ನೀವು ಬಾಂಬೆ ಪುನಾ ಅಂತ ತಿರ್ಗಾಡ್ಕೊಂಡ್ ಕುಂತ್ರ.
ಹಾ, ಏನ್ ಮಾಡ್ಬೇಕು ಅಲ್ಲೇ ನನಗೀಗ ಪ್ಲಾನಿಂಗ್ ಮಾಸ್ಟರ್ ಅನ್ನಕತ್ತಾರ ದೊಡ್ಡವ, ಎಲ್ಲರಿಗೂ ಬರೀ ಪ್ಲಾನ್ ಕೊಡ್ಕೊಂತ ಕುಂದ್ರದು ಅಟ್ಟ ನೋಡು.
ಹೌದಾ? ಹಾ,
ಅಬ್ಬಾ ಎಲ್ಲಿ ಅಲ್ಲೇ ಬಾಂಬೆದಾಗ?
ಒಂದ್ ಆಫೀಸ ಮಾಡ್ಬಿಟ್ಟಿವಿ ಅಣ್ಣ ಈಗ ಅಲ್ಲಿ. ಹಾ, 8 ಮಂದಿ ನನ್ ಕೈ ಕೆಲಸ ಮಾಡ್ತಾರಪ್ಪ ಅಲ್ಲಿ.
ಅಲ್ಲೋ ಒಂದ್ ಫೋನಾರ ಮಾಡಿಲ್ಲ ಲೋ ಮಾರೇ ಒಮ್ಮೆ.
ಏನ್ ಮಾಡ್ತಿ, ಬಾಳ ಬಿಜಿ ಅಣ್ಣ. ಅದ್ರ ಸಂಬಂಧ ಇಲ್ಲಿ ಬಂದು ಎಲ್ಲ ಈಗ ನೋಡಿ ಫ್ರೀ ಆಗಿ ಮೊದಲು ದೊಡ್ಡವಾಗ ಅಣ್ಣಗ್ ಭೇಟಿಯಾಗಿ ಬರ್ತೀನಿ ಅಂತ ಬಂದೀನಿ.
ಇಲ್ಲಿ 2 ದಿನ ಇರ್ತೇಪ್ಪ
ಬರ ಬರ ಅದಪ್ಪ, ಭಾಳ ದಿವಸ ಆಗಿತ್ತು ಬಂದು.
ಈಗ ಒಂದ್ 8 ದಿನ ಇರ್ಬೇಕಾಗಿತ್ತು ದೊಡ್ಡವ.
ಹಾ,
ಇಷ್ಟ.
ಹಾ, ಮತ್ತೆ ಅಲ್ಲಿ ದೊಡ್ಡ ಕೆಲಸ ಇರ್ತಾವ,
ಹಾ
ಅಲ್ಲಿ ಬೇ ಅವು ಬಾಂಬೆದಾಗ ಮತ್ತೆ ಅವ್ರ ಕೆಲಸನೇ ಬೇರೆ ಇರ್ತಾವು.
ದೊಡ್ಡ ಪ್ರೈವೇಟ್ ಅವ, ಏನಿಲ್ಲ, ಡಿಟೆಕ್ಟ್ ಯಾರ್ದಾರ ಮಾಡ್ರ ಆಗ್ಲಿ ಎಲ್ಲ ನಮಗ ಬರ್ತಾವ.
ಹಾ,
ಅಬ್ಬಾ
ಬರೇ ಪ್ಲಾನ್ ಕೊಡ್ಕೊತ ಕುಂದ್ರು ಅಣ್ಣ ಅವ್ರಿಗೆ.
ಹಿಂಗ್ ಮಾಡ್ರಿ ಹಿಂಗ್
ಅಂತವ
ಓ, ಬರೇ ಪ್ಲಾನಿಂಗ್ ಮಾಸ್ಟರ್ ಅಂತ
ಮಾಡ್ರಿ ಅಂತ ಹೇಳ.
ಅಂದ್ರ ರಗಡ್ ಬೆಳೆದ್ಯಪ್ಪ ಹಂಗ್ರಿ.
ಕರೆಯಾಕತ್ತಾರ. ಏ ಆಗೈತೆ ಅಣ್ಣ, ದೇವ್ರ ದಯದಿಂದ ಎಲ್ಲ ದೊಡ್ಡ ಆರಾಮದೀನಿ ಅಣ್ಣ, ಆರಾಮದೀನಿ.
ಇರ್ಲಿ ಇರ್ಲಿ, ಎಲ್ಲ ಆರಾಮದಿಯಲ್ಲಪ್ಪ ಹಂಗ್ರ? ಆಯ್ತು.
ಅದಕ್ಕೆ ನಿಮ್ಮನ್ನ ನೋಡೋಣ ಅಂತ ಹೋದೆ, ಮನೆಗೆ ಬಂತ ಕೀಲಿ ಹಾಕಾರ ಗುಡಿಗೆ ಹೋಗ್ಯಾರ ಅಂದ್, ಗುಡಿಗೆ ಹೋಗಿದ್ರಂತಲ್ಲ.
ಹೌದು, ಇಲ್ಲೇ ಗುಡಿಗೆ ಹೋಗಿದ್ವಪ್ಪ.
ಹೋ ಬಂದಪ್ಪ ಈಗ ಬಂದ.
ಈಗ ಏನ್ ಕೇಳ್ತಿ ಹೇಳ, ನಮ್ದು ಹಂಗ ಅದು ಏನ್ ಹಂಗ ಇರುದವು ಹೊರಗಳಿ.
ಹಾ, ನೀ ಆರಾಮದಿರಿ ದೊಡ್ಡವ?
ಎಲ್ಲ ದೇವ್ರ ಆಶೀರ್ವಾದಪ್ಪ.
ನೀ ಹಂಗಿದೇವ ಅವನಿ ಆರಾಮದಿಲ್ಲ?
ಯಾರು
ಏನಪ್ಪಾ ಆರಾಮ್ ಇರ್ತಾಳ ಆಕಿ ವೈನಿ, ಆಕಿ ಆರಾಮ್ ಇರುದ.
ಆಯ್ತಾಯ್ತ.
ಈಗ ಏನು ಅದರ ಸಂಬಂಧ ನಾವು ದೇವ್ರಿಗೆ ಹೋಗಿದ್ವಿ.
ಯಾಕೆ ಏನಾಗೈತಿ?
ಏನ್ ಏನ್ ಹೇಳುದ್ ಮಾರಾಯ, ಮುಂದೆ ಹೇಳು ಅಂತ ಹಂಗ ಹೋಗುನ್ ಬರ್ರಿ ಮತ್ ಮನಿ ಕಡೆ
ಏನಾಗಿದೆ?
ಅಲ್ಲೇ ಮನೆ ನಡಿಯಪ್ಪ, ಕುಂತು ಮಾತಾಡೋಣಂತ.
ಅಂತ. ಈಗ ಬಂದ್ ನೀನು ಯಾವಾಗ ಬಂದೀವ ಏನೋ, ಊಟ ಗೀಟ ಮಾಡೋನು, ಅಲ್ಲೇ ಕುಂತ್ ಮಾತಾಡೋಣ ಅಂತ ನಡಿಯಲ್ಲ.
ಹೌದಾ?
ಹಾ,
ಅಲ್ಲ, ನನ್ಗೆ ಸ್ವಲ್ಪ ಇನ್ನೊಬ್ರಿಗೊಂದು ಭೇಟಿಯಾಗಿ ಬರ್ಬೇಕಾಗಿತ್ತು.
ಏ ಮಾರಾಯ, ಈಸ್ ದಿನ ಬಿಟ್ಟು ಈಗ ಬಂದೀನಿ.
ನೋಡ್ತಮ್ಮ, ಬರು ಬಂದಿದ್ವಿ. ಹಾ
ದೊಡ್ಡವನು ಅದಲ್ಲ, ನಾನು ಅದೀನಿ, ನಿಮ್ ವೈನಿನೂ ಅದಲ್ಲ, ನಮ್ ಕೂಡ ಎಲ್ಲಾರು ಕೂಡ ಕುಂತ್ ಕ್ಯಾಟ್ ಒಂದ್ ಸ್ವಲ್ಪ ಪ್ರಸಾದ ತಗೊಂಡು ಮತ್ ಹೋಗಂತ.
ಊಟ ಮಾಡೋದು ಬಹಳ ಇದಾಗುತ್ತೆ ಅಣ್ಣ ಈಗ.
ಏ ದೂರದಿಂದ ಬಂದ್ ಈಗ ಹಂಗ ಊಟ ಇಲ್ಲ ಅಂದ್ರೆ ನಡಿ ನಡಿ, ಬಾ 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 ಬಾ.
ಆತು ಬಾರಪ್ಪ, ನಡಿ ಮಾತಾಡ್ಕೊಂತ ಊಟ ಮಾಡ್ಕೊಂತ ಹೋಗ್ತೇನಂತ.
ಹಾ,
ಯವ್ವ ಬಡ ಬಡ ಹೋಗಿ ಮನೆಗೆ ಹೋಗಿ ಅಟ್ಟ ಅಷ್ಟು ಕೂಡ ಊಟ ಮಾಡೋಣ.
ಆಯ್ತು.
ಮುಂದವ ಏನ್ ಕೆಲಸ ಮಾಡ್ಬರ್ಕ, 8 ದಿನ ಅಲ್ಲಿ ಹೋಗ್ಬೇಡ, ಇಲ್ಲೇ ನಮ್ಮ ಮನೆಗೆ ಇರು.
ಇಲ್ಲ, ಬಹಳ ಕೆಲಸ ಅದಾವ ಇಲ್ಲಿ. ಈಗ ಪ್ಲಾನಿಂಗ್ ಮಾಸ್ಟರ್ ಕೆಲ್ಸಕ್ಕೆ ಬಂದಿನ.
ಹೌದಾ?
ಇರ್ಲಿ, ಕೆಲಸ ಇರುದಾವು ಆದ್ರ
ಹೌದ, ಅದು ಏ ದೊಡ್ಡ ಕೆಲಸ ಹೇಳ್ತೀನಿ, ಬರ್ರಿ ಬರ್ರಿ ಮನೆ
ನಡಿಯಪ್ಪ ನಡಿ,
ನಡಿ ನಡಿ ಹೋಗು
ಕಡೆ ಹೋಗೋಣ.
ಅಲ್ಲೇ ಕುಂತು ಮಾತಾಡೋಣ.
ಮನೆ ಕಡೆ ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ನಡಿ. ನಡಿ.
ಬರ್ತಮ್ಮ, ಸಾಕಾಶ್ ಬರ್ರಿ.
ಹಾ ಅದೇ ಅಲ್ಲ ಅಣ್ಣ, ಅದರ ಸಂಬಂಧ ದೇವಸ್ಥಾನಕ್ಕೆ ಹೋಗಿದ್ವಿ ಅಂದ್ವಲ್ಲ, ಏನೋ ಗದ್ಲ ಗೊತ್ತಾಗ್ಲಿಲ್ಲ ನನಗ.
ಏನ್ ಹೇಳುದು ಮಾರಾಯ, ನಿಮ್ ವೈನಿಗೆ ದೆವ್ವ ಪವ್ವ ಅಂತ ಸುದ್ದಿ ಹೊಂಟೈತಿ.
ದೆವ್ವಪ್ಪವ ಏನು ಏನ ಈಗಿನ ಕಾಲದಾಗ ನೀನು ನಂಬ್ತೀಯ ಅದನ್ನ?
ಹೌದು, ಏನ್ ಮಾಡುದು ಮನಾಗ ಒಟ್ಟ ಏನು ದಗದ ಮಾಡಂಗಿಲ್ಲ, ಅವನ್ ಮಾತು ಕೇಳಂಗಿಲ್ಲ. ದೆವ್ವ ಹಿಡ್ದ ಲೆಕ್ಕ ಹಂಗ ಮತ್ತ ನಾ ಆ ಹ್ಞೂ ಅಂತ ಹಾಕಿ ಏನ್ ಮಾಡ್ಬೇಕು?
ಅದ್ ಹಂಗಾಗಿಲ್ಲ ಅಣ್ಣ.
ಬಹುಶಃ ಅದು ಬಹಳ ಜನ ನಾನು ಸುಮ್ಮನೆ ದೇವ್ ಬಂದಾರ ಮನೆ ನಾಟಕ ಮಾಡೋ ಕೇಸ್ ಬಹಳ ಹರಿದಿನಿ ನಾನು.
ನೋಡು ಮರ, ಒಂದ್ ಸ್ವಲ್ಪ ನಿನಗೇನ್ರ ಅನುಕೂಲ ವಿಚಾರ ಇತ್ತಂದ್ರ ಅದು
ಆಗತ್ತಾಗತ್ತ. ಇದಕ್ಕೊಂದು ಕೆಲಸ ಮಾಡು ಅಂತೇಳಿ, ನನಗೊಂದು ಇಂಪಾರ್ಟೆಂಟ್ ಕೆಲಸ ಐತಿ.
ಹೆಂಗ?
ಮೊದಲಿಗೆ ದೊಡ್ಡ ದಾರಿ ಕಾತಿರ್ತಾಳ, ಊಟ ಮಾಡ್ತೀನಿ, ಊಟ ಮಾಡಿ ಪ್ಲಾನ್ ಮಾಡ್ತೀನಿ, ನೀನು ಫೋನ್ ಮಾಡ್ತೀನಿ, ನೀ ಬಾ.
ಈಗ ಹೋಗುಣ ಮನಿಗೆ, ಊಟ ಮಾಡ.
ಅಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ವಿಚಾರ ಮಾಡಿ ಬಂದು ನಾನು ನಿನಗೆ ಹೇಳ್ತೀನಿ, ಅಷ್ಟು ಮಾಡು. ಈ ದೆವ್ವ ಓಡ್ಸ್ಯ ನಾ ಊರ್ಗ್ ಹೋಗ್ತೇನೆ, ಆತಿಲ್ಲ?
ಆಯ್ತಪ್ಪ ಮರ, ನಿನ್ನಿಂದರ ತಾಲಿ.
ಬಾ ಬಾ ಬಾ.
ಕೆಲಸ ಆತಿಲ್ವಾ ಶಾಂತವ? ಇವ ತಯಾರಾಗಕ್ಕೆ ಎಷ್ಟೊತ್ತು ಮಾಡ್ತಾಳೆ ಹುಡುಗಿ ಹೇಳ್ತೀನಿ ನಾನು. ಶಾಂತವ
ಹ್ಞೂ ರೆಡಿ ಆಗ ಕುಂತೀನ್ರಿ, ಬಂದೆ.
ಶಾಂತ ಯವ್ವ, ಇನ್ನೂ ರೆಡಿ ಆಗಿರಿಲ್ಲ?
ರೆಡಿ ಆಗಿನ್ರಿ.
ಈಗ ನಾ ಜಲ್ದಿ ಹೋಗಿ ಗಾಡಿ ರೆಡಿ ಮಾಡ್ತೀನಿ, ಅವನ್ ಕರ್ಕೊಂಡ್ ಜಲ್ದಿ ಬಂದ್ಬಿಡ್ರಿ.
ಹ್ಮ್ ಆಯ್ತಾಯ್ತ
ಅಲ್ಲಿ ಹನುಮಂತರ ಗುಡಿ ಹತ್ರ ನಿಂತಿರ್ತೀವಿ, ಫೋನ್ ಮಾಡಕತ್ತಾರ ಗಾಡಿ ಯಾರು, ಜಲ್ದಿ ಬರ್ರಿ.
ಆಯ್ತಾಯ್ತು.
ಅಯ್ಯ ಬಂದ್ ಹೋಗೇ ಬಿಟ್ಟೆ ನಿನ್ನ ಗಂಡ.
ಜಲ್ದಿ ತಯಾರಾಗಿ ಬರ್ರಿ ಅಂತ ಹೇಳಿ ಹೋದ.
ನಮಗೂ ಬಾ ಅಂತ ಹೇಳಲ್ಲ ಇಲ್ಲ, ನಡಿ ಹಂಗ ಹೋಗೋಣ.
ಹ್ಮ್ ಹ್ಮ್ ನಾವಲ್ಲೇ, ನೀವ್ ಹೋಗ್ ಬರ್ರಿ.
ಅಯ್ಯೋ ಒಲ್ಲೆ ಅಂದ್ರೆ ನನ್ಗೆ ತಂಗಿ, ನಮ್ಮ ಅಣ್ಣನ ಮಗಳ ಲಗ್ನ ಇಲ್ಲ.
ಹಾ ಹೋಗೋಣ, ಹಾ ಹೋಗೋಣ
ಆಮ ಹೋಗೋಣ.
ಹೋಗೋಣ ಹೋಗೋಣ.
ಅಯ್ಯೋ ಮತ್ತೆ ಬಂದ ಆಯ್ಕೆ. ಬಾಯ್ ಬಾಯ್ ಕುಂದರ್ ಬಾ ಬಾಯ್ ಕುಂದ್ ತಕೊಂಡ್. ಬಾಬಾ ಎಲ್ಲ ನೀನಪ್ಪ. ಆರಾಮಾಗುತ್ತಾಳ, ಏನ್ ಚಿಂತೆ ಮಾಡಬೇಡ. ಈಗ ನನಗೂ ಸಮಾಧಾನ ಆತು, ಆರಾಮಾಗ್ತೈತಿ. ಆಮ
ಏನ್ ಆರಾಮಾಕತ್ತೆ ಏನ?
ನಾ ಏನ್ರ ಅಂದೆ? ಏನ್ ಅಂದಿಲ್ಲ ಬಿಡ, ದಿನ ಅಂದ ಅಂತಿ, ಯಾವ್ದು ತಲೆ ಇಟ್ಕೊಳಂಗಿಲ್ಲ ನಾನು.
ಯಾವಾಗ
ಇನ್ನೆಲ್ಲ ಚಲೋ ಆಕೈತಲ್ವಾ, ಹೋಗು ನಡಿ, ಹೊತ್ತಾಗುತ್ತೆ.
ಯಾವಾಗ ಆರಾಮಾಗುತ್ತ?
ಏನಾರ ಮಾಡೋಕಿಲ್ಲ ಅಂತ ನಾನು. ಶಾಂತವ ಶಾಂತವ ಶಾಂತವ, ಅಯ್ಯೋ ಶಾಂತವ ಹೇಳು ಹೋಗೋನು. ಇಷ್ಟೆಲ್ಲ ತಯಾರಾಗಿ ಸುಮ್ಮನೆ ಮಕ್ಕೊಂಡ್ಬಿಟ್ಟಲ್ಲ ಬಂದು.
ನಾವ್ ಅಲ್ಲೇ ಅಂತ ಹೇಳಿನಿಲ್ಲ, ನೀವ್ ಹೋಗ್ ಬರ್ರಿ. ನನ್ಗೆ ಯಾಕೆ ಕಾಡಾಕತ್ರಿ?
ನೀನ್ ಬಿಟ್ಟ ಹೆಂಗ ಹೋಗ್ಲವ?
ನಾವಲ್ಲೇ, ನೀವ್ ಹೋಗ್ ಬರ್ರಿ.
ಹೇಳವ, ನಮ್ಮ ಸಣ್ಣಕ್ಕೆಲ್ಲ ಹೇಳವ, ಹೇಳು ಶಾಂತವ, ಹೇಳವ ಹೇಳ.
ನಾವಲ್ಲೇ ಒಲ್ರಿ, ನಾವಲ್ಲೇ ನಾವಲ್ಲಿ ಹೋಗ್ರಿ, ನಾವಲ್ರಿ, ಹೋಗ್ ಬರ್ರಿ ನೀವು. ನಾವಲ್ಲೇ ಅಂತ ಹೇಳಿದ್ರೆ ಯಾಕೆ ಕಾಡ್ತೀರಿ ನೀವು ನನಗ?
ಅಯ್ಯ ಹಂಗೆಲ್ಲ ಆಟ ಮಾಡಬಾರ್ದು, ಸಣ್ಣಕ್ಕೆಲ್ಲ ನೀನು ಸಣ್ಣ ಹುಡುಗಿ ನೀನ ಹಿಂಗ್ ಮಾಡಿದ್ರೆ ಹೆಂಗವ?
ನಾವಲ್ಲೇ ನಾವಲ್ಲೇ ನಾವಲ್ಲೇ.
ಹೇಳವ. ಅಯ್ಯೋ ಮಕ್ಕೊಂಡು ಬಿಟ್ಲಿ ಹುಡುಗಿ.
ಯವ್ವ ಬೇ ಯವ್ವ, ಏನ್ ಬೇ ಅಲ್ಲಿ ಗಾಡಿ ತಯಾರು ಮಾಡ್ಕೊಂಡ್ ಕುಂತೀವಿ, ನೀ ಇಲ್ಲಿ ಕುಂತೀರಲ್ಲ.
ನಾನು ರೀ ಏನ್ ಮಾಡ್ಲಿ, ಒಂದ್ ತಾಸ ಆತಕ್ಕಿಗೆ ಎಲ್ಲ ತಯಾರಾಗ ಎಲ್ಲ ಆಗ್ಯಾಳ ಹೋಗೋಣ ಅಂತಂದು ಈಗ ಒಲ್ಲೆ ನೀವು ಹೋಗ್ರಿ ಬೇಕಾರ ಕಟ್ಕೊಂಡ್ ಮಕ್ಕೊಂಬಿಟ್ಟ ಅವ್ರ.
ಅಲ್ಲ ನೀನ ಏ ಶಾಂತ ಶಾಂತ, ಏ ಅಲ್ಲಿ ಗಾಡಿ ತಯಾರು ಮಾಡ್ಕೊಂಡ್ ಮಂದಿ ಕಾಯಕ್ ಹಚ್ಚಾರ, ಇಲ್ಲಿ ಬಂದ್ ಮಕ್ಕೊಂಡ್ರೆ ಏನಂತದ ಹೋಗೋತ್ನಾಗ?
ಏನ್ರಿ? ನೋಡ್ರಿ ಬರ್ತೀನಿ ನೋಡ್ರಿ.
ಹೇಳ ಹೇಳ
ಇವ
ಬಾ ಬೇ.
ಅಲ್ಲಪ್ಪ, ಇಷ್ಟೊತ್ತನ ಒಲ್ಲೆ ಒಲ್ಲೆ ಅಂದು ಈಗ ನಡ್ರಿ ಬರ್ತೀನಿ ನಡ್ರಿ ಅಂತ.
ಹೋಗೋತ್ನಾಗ ಹಿಂಗ್ ಕಾಣಿಸ್ಬೇಡ್ರಿ, ಅಲ್ಲಿ ಮಂದಿ ಕಾಯ್ತಾರ, ಬರ್ರಿ ಹೋಗೋಣ.
ಬಾರಿ ಬಾ, ಲೈಟ್ ಹಾರಿಸ್ತಾನ ಅವನು.
ಎಲ್ಲಿ ಆಡ್ತೀನಿ ಇಲ್ಲ ಅವ್ರಲ್ದಕ್ಕ ಇಲ್ಲ ಅಂದ್ ಬಿಡೋಲ್ದಕ್ಕ.
ಯೋ ಕದ ಹಾಕ್ಬೇ.
ಅಲ್ಲ ನೀನು ಅಣ್ಣ, ನಾನು ನಿನ್ನ ಹತ್ರ ಹೊಂಟಿದ್ದೆ.
ಬರೋಬ್ಬರಿ ಆತಲ್ಲ, ಇಲ್ಲೇ ಬಂದಿವಲ್ಲ ಈಗ.
ಅದ ಮೊನ್ನೆ ಹೇಳಿದ್ದೆಲ್ಲಪ್ಪ, ಅದ್ರ ಸಂಬಂಧ ಒಂದ್ ಪ್ಲಾನ್ ಮಾಡೇ ಬಿಟ್ಟಿನಿ ಈಗ.
ಹಾ, ಈ ಪ್ಲಾನ್ ಮಾಡೇ ಬಿಟ್ಟಿ ಅದನ್ನ.
ಜಬರ್ದಸ್ತ್ ಪ್ಲಾನ್ ಆಗೈತಿ.
ನೋಡು ಮರ, ಏನಾರ ಮಾಡುವಂತ ಅದನ್ನ ಒಳ್ಳೇದು ಮಾಡು.
ಏನಾಗುದಿಲ್ಲ, ನೀ ಚಿಂತೆ ಮಾಡಕ್ ಹೋಗ್ಬೇಡ ಅಣ್ಣ.
ಹ್ಮ್
ಇಲ್ಲಿ ನೋಡು, ಅದ್ ಏನ್ ಮಾಡುದು ಗೊತ್ತಾ, ನಾನೀ ಭೇಟಿ ಆಗಿದ್ ಗೊತ್ತಾಗಬಾರ್ದು.
ಹ್ಮ್ ಇಲ್ಲಿ ಭೇಟಿ ಆದದ್ದು ಅಲ್ಲಿ ಗೊತ್ತಾಗಬಾರ್ದು.
ಹಾ, ಅವುಗೂ ಏನು ಹೇಳಕ್ ಹೋಗ್ಬೇಡ, ಏನು ಹೇಳಬೇಡ, ಸುಮ್ಮನೆ ನೀ ಅಲ್ಲಿ ಹೋಗಿ ಕುಂದ್ರು.
ಇಲ್ಲ ಹೇಳುದಿಲ್ಲ ಬಿಡು. ಹಾ ಹಾ,
ಹಾ, ನಾ ಮನೆಗೆ ಬರ್ತೀನಿ. ಈಗ ವೈನಿ ಆ ಸೋಫಾದ್ ಬಂದ ಬೆಡ್ರೂಮ್ನಾಗ ಇರ್ತಾಳಿಲ್ಲ?
ಅದನ್ನ ಬಿಟ್ಟು ಮತ್ತೆ ಬ್ಯಾರೆ ಎಲ್ಲಿರ್ತಾಳ? ಬರೇ ಬೆಡ್ರೂಮ್ನಾಗ ಇರೋದ ಕೆಲಸ.
ಕರೆಕ್ಟ್. ಈಗ ವೈನಿ ಬೆಡ್ರೂಮ್ನಾಗ ಅದಾಳಂತ ನನಗ್ ಗೊತ್ತಾಗಬೇಕಾದ್ರ ಆಕಿ ಬೆಡ್ರೂಮ್ನಾಗ ಇದ್ದದ್ದು ನೋಡಿ ಅವನ್ನ ಕರ್ಕೊಂಡು ಆ ಸೋಫಾದ ಮೇಲೆ ಕುಂತು ನನಗೊಂದ್ ಮಿಸ್ ಕಾಲ್ ಕೊಡು.
ಹಾ
ನೀವೊಂದ್ ಮಿಸ್ ಕಾಲ್ ಕೊಟ್ಟಿ 5 ನಿಮಿಷನಾಗ ನಾ ಅಲ್ಲಿ ಇರ್ತೀನಿ.
ಆಯ್ತಲ್ಲ ಮರೆಯ, ನಾನು ಆಕೆ ಒಳಗಿದ್ದದ್ದು ನೋಡ್ಕೊಂಡು ಅವನ್ನ ಕರ್ಕೊಂಡು ಸೋಫಾದ ಮ್ಯಾಗ ಕುಂತು ಒಂದು ಮಿಸ್ ಕಾಲ್ ಕೊಡ್ತೀನಿ, ಪಟ್ನ ಬಂದ್ಬಿಡ ಅಲ್ಲಿಗೆ.
ಅದೇನೈತ್ ಗೊತ್ತಾ ಅಣ್ಣ, ಈಗ ನಾನೇನ್ ಮಾತಾಡ್ತೀನಿ ನಿನಗೆ ಹೇಳ್ತೀನಿ, ಈಗ ದಾರ್ಯಾಗ ಹೋಗ್ತಾ ಆ ಮಾತು ನಿನ್ ಹೆಂಡತಿ ಕಿವಿಗೆ ಬೀಳ್ಬೇಕು.
ಹಾ ಹಾ ಆಯ್ತಾ. ಹ್ಮ್ ಓಹೋ
ಆಕಿ ಕಿವಿಗೆ ಬಿತ್ತು ನಮ್ ಕೆಲಸ ಪಾಸ್ ಆತು.
ಹ್ಮ್
ಅಷ್ಟ ಐಡಿಯಾ ಐತ್ ನೋಡಿದು.
ಓ ಹಂಗ ಬರಾಬರಿ ಆತ.
ಹಾ,
ಆದ್ರೆ ನೀ ಬಂದಾಗ ಒಳಗಿರ್ಬೇಕು ನೋಡಕ್ಕೆ ಆಟ.
ಅದು ನೀನ್ ನೋಡು.
ಹಾ ನೀ ಹಾ ಆಯ್ತಾ ಆಯ್ತಾ
ನನಗ ನಾ ಕೇಳ್ತೀನಿ ನಿನ್ಗೆ ಮಾತಾಡ್ಕೊತಾನ ಸೊನ್ನಿ ಒಳಗ, ಅಷ್ಟ್ರೊಳಗ ತಿಳಿಸ್ಬಿಡು. ಅಷ್ಟ್ರ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಮಾತಾಡ್ಕೋಬೇಕು.
ಸಾಕ. ನೀ ಬಂದ ಅಂದ್ರೆ ಸ್ವಲ್ಪ ಆಟ ಸೊನ್ನಿ ಮಾಡೋಣ ಇದ್ದದ್ದು ಹೇಳ್ಬಿಡ್ತೀನಿ.
ಹಾ, ಅದೇನ್ ಮಾಡ್ಬೇಕು ಅನ್ನೋದ್ ನಾ ಹೇಳ್ತೀನಂತ. ಅಲ್ಲಿ ಇವಂಗ ಒಂದ್ ಸ್ವಲ್ಪ ಭೇಟಿಯಾಗಿ ಹೋಗ್ಬಿಡುಂಬ.
ಆದ್ರ ಕೆಲಸ ಚೊಕ್ಕ ಆಗ್ಬೇಕು.
ಚೊಕ್ಕ ಆಕತ್ ಬಾ ನೀನು. ಇದು ಏದು ಕಿರಿಕಿರಿ.
ಅವಾಗ ಭಾಳ ಸಲ ಹಿಡ್ಕೊಂಡ ಅದಕ್ಕ.
ಶಿವ
ಸುರೇಶ್ ಬಂದ ನೋಡ್ರಿ.
ಅಯ್ಯ
ಬಾ ಬಾ ಬಾ.
ಆರಾಮದಿರ?
ಆರಾಮದನಪ್ಪ, ಆರಾಮದೇನಿ.
ಹಾ, ಮತ್ತ ಆರಾಮದಿರಲ್ಲ?
ಆರಾಮದಪ್ಪ.
ಹಾ, ಇಲ್ಲ ಅದಕ್ಕ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಹಾ
ಅದ ಹೇಳಿದ್ನಲ್ಲ ಈ ಶಿವನ್ ಹೆಂಡತಿದ ಮೊನ್ನೆ ಹೇಳಿದ್ರಲ್ಲ, ಕೇಳ್ಕೊಂಡ್ ಬಂದೀನಿ.
ಹಾ ಹಾ.
ಅವ್ರ ಏನಂತಾರಂದ್ರ ಈ ದೆವ್ವನ ವಿಚಿತ್ರ ಐತಿ ಅಂತ, ಏನ್ ಮಾಡಿದ್ರು ತಿಳಿಯವಲ್ದು ಅಂತಾರ. ಬಹಳ ಗಂಟ್ ಹಾಕೈತಪ್ಪ.
ಅದೇನೈತೆ ಅಂತಂದ್ರ ಅವ್ರು ಈಗ ತೆಗಿತೇನಂದಾರ ಅವ್ರು.
ಅಯ್ಯೋ ಆದ್ರ ಬೇಸತ್ತೈತ್ ನೋಡು.
ಹಂಗಾರ ಪಾಡಗತ್ತು ಮರ.
ದಿನ ಒದ್ದಾಡಿ ಒದ್ದಾಡಿ ಸಾಕಾಗಿರ್ತೈತ್ ನಮ್ಗೆ. ಮುಂಜಾನೆ ಒಂದ್ ನಮೂನಿ ಇರ್ತಾವ, ಮಧ್ಯಾಹ್ನ ಒಂದ್ ನಮೂನಿ ಇರ್ತಾವ, ರಾತ್ರಿ ಒಂದ್ ನಮೂನಿ ಇರ್ತಾವ.
ಹೌದಲ್ಲ? ಈಗ ಅದಕ್ಕೆ ಅಂತ್ಯ ಬಂದೈತೆ ಅಂತನ ತಿಳ್ಕೊರಿ. ಆದ್ರ ಅದು ಸ್ವಲ್ಪ ನೀವಿಬ್ರು ಗಟ್ಟಿ ಮನಸ್ಸು ಮಾಡ್ಬೇಕು.
ಹೆಂಗ?
ಏನದು?
ಏನಿಲ್ಲ, ಅದೇನ್ ಮಾಡ್ತಾರಂತ ಅವ್ರು, ಅವ್ರ ಕಡೆ ಯಾವ ಬಂದಿದ್ದು ಹುಸಿ ಆಗಿಲ್ಲ. ಈ ಎಲ್ಲಾ ದೇವ್ರಿಗೆ ಹೋಗಿ ಬಂದ್ ದೇವ್ರ ಸಹಿತ ಅಲ್ಲೇ ಬಿಟ್ಟವನು.
ಓ
ಜಗತ್ತಿಗೆ ಮಿಕ್ಕಿದ ದೆವ್ವ ಅಲ್ಲಿ ಬರ್ತಾವಂತ. ನೋಡ್ ದೊಡವ, ಅವ್ರದ್ದು ಹಳೆ ಕಾಲದ್ದು, ಅವ್ರ ತಾತನ ಕಾಲದ್ದು ತಾಮ್ರದ ಮಳಿ ಐತೆ ಅಂತ. ದೆವ್ವ ಬಂದೈತೆ ಅಂತ ಗೊತ್ತಾತಿಲ್ಲ, ಅದನ್ನ ತೋಣ ನೆತ್ತಾಗ ಬಡ್ದು ಬಿಡ್ತಾರಂತ.
ಏ ಬ್ಯಾಡಪ್ಪ, ಬಂಗಾರದಂತ ಹುಡುಗಿ ಅದು, ಅಂತದೇನು ಮಾಡೋದು ಬೇಡ.
ಇದು ಹೆದರುವಂತದಲ್ಲ. ಒಂದ್ ಹನಿ ರಕ್ತ ಬರಂಗಿಲ್ಲ ಅಂತ ದೆವ್ವ ಇದ್ದಿದ್ದ ಖರೆ ಆದ್ರ, ಮತ್ತ ದೆವ್ವ ಇಲ್ಲ ನಿನ್ ಹೆಂಡತಿ ಸಾಯ್ತಾಳ. ಹಾ,
ಏಯ್ ಮರ, ಏ ಇವೇನ್ ದೈವ, ನಾನು ಹೆಂಡತಿ ಸಾಯ ಹೇಳಿಲ್ವಾ?
ಯಾನ್ ಹೋತಮ್ಮ ಸಾತ್ಗೈತಿರ ಹಂಗ ಎಲ್ಲ
ಮತ್ತೆ ಹಿಂಗ ದೆವ್ವ ಜೋಡಿ ಬಾಳೆ ಮಾಡ್ತೀಯ ಈಗ ನೀ? ಆ ಇಲ್ಲಿ ನೋಡಿ ಶಿವು, ಸಾವಿದ ಅದು
ಎಲ್ಲ ಮತ್ತೆ ಹೇಳಕತ್ತಾನ.
ಏ ಮರ, ಹಂಗಲ್ಲ, ನಾ ಹೇಳ್ಕೇಳು.
ಹೇಳುದು ಕೇಳು.
ನೀನು ನನ್ನ ಮೇಲೆ ಸಿಟ್ಟಿದ್ರೆ ಏನಾರ ಮಾಡು.
ಹ್ಮ್
ಮತ್ ನಾನು ಹೆಂಡತಿ ನೀ ಇರು ಕಡೆ ಸಾಯ ಮಳಿ ಬಡ್ದ ಸಾವತಾರ.
ಹಂಗಲ್ಲ ದೊಡ್ಡವ, ಅದು ಹೆಂಗೈತ್ ಗೊತ್ತಾ?
ಹ್ಮ್
ದೆವ್ವ ಬಂದಿದ್ದ ಖರೆ ಇದ್ರ ಏನೇನು ಆಗುದಿಲ್ಲ ಹಂಗಂತ ಹೇಳ್ಯಾರ ಅವರು.
ಹ್ಮ್
ಬಹಳ ಕೇಸು ಹಿಂಗ್ ಮಾಡಿ ಮುಗಿಸ್ಯಾರ.
ಬೇಡ, ಖರೆ ಅಂದ್ರೆ ದೆವ್ ಇತ್ತಂದ್ರ ಮಳಿನೂ ಏನೂ ಆಗಂಗಿಲ್ಲ, ರಕ್ತಾನು ಬರಂಗಿಲ್ಲ ಅಂತ ಹೇಳ. ಆರಾಮ ಆದ್ರ ಆಗ್ಬಹುದು.
ಒಟ್ಟ ದೆವ್ವ ಹೋಗ್ಬೇಕು.
ಹೂನಪ್ಪ, ಹೋಗ್ತೈತೆ ದೊಡ್ಡವ. ಇನ್ ಮೇಲೆ ಆ ದೆವ್ವದ ಚಿಂತೆನ ನಿಮ್ಗೆ ಬೇಡ. ಇದೇನು ಒಂದ್ಸಲ ಬರುತ್ ನೋಡು, ಅದ ಕಡೆದ್ದ ಅದಕ್ಕ.
ಅಲ್ಲಿಗೆ ಸತ್ ಹೋತಂತನ ಅರ್ಥ ಅದು.
ಹೌದು.
ನಟ್ನ ಇದ್ರ ಸತ್ ಹೋಕೈತಿ, ಅಲ್ಲಿಂದ ಕಿರಿಕಿರಿ ತಪ್ತೆ.
ಹ್ಮ್ ಹ್ಮ್
ಮತ್ತದು ಖರೇನ ಇತ್ತಂದ್ರ ಬಿಟ್ಟು ಹೋಕೈತಿ.
ಅದ್ರಾಗ ಒಂದ್ ಆಗಾಕ ಬೇಕು.
ಆತು ಬಿಡು, ಇದಕ್ಕೆ ಅಂತ್ಯ ಆಕ್ಕೈತಲ್ಲ.
ಅದಕ್ಕೆ ಸಹಿ ಮಾಡ್ಕೊಡ್ಬೇಕು.
ಅಲ್ಲ, ಇದ ಹೊತ್ನ್ಯಾಗ ಬರ್ತೈತಿ ಅಂತ ಹೇಳಕ್ ಬರುದಿಲ್ಲ.
ಏ ಯವ್ವ ಯವ್ವ, ಈ ಹಂಗ ಸಹಿ ಮಾಡಿಕೊಡ ಅಂತಾರ ಮೊದಲ.
ಯಾಕಂದ್ರೆ ಅದು ಆರಾಮ ಆದ್ರ ಸಾಕಪ್ಪ, ಸರಿ ಮಾಡಿ ಕೊಟ್ಬಿಡು ನಮಗ.
ಹೌದು ಬೇ, ಆರಾಮ.
ನೀನ್ ಏನ್ ಆರಾಮ ಆದ್ರ ಸಾಕ್ ನಮಗ.
ನಾನು ಅದನ್ನ ಕಡೆ ಮಳಿ ಬಡದು ಉಳ್ತಾರ ಬೇ.
ಹಾ
ನೀ ಹಿಂಗ ಎರಡು ದಂಡಿ ಕೈ ಇಡಾಕ್ ಹೋಗ್ಬೇಡ.
ಹ್ಮ್
ನೀ ಹೂವಣ್ಣ
ಆಯ್ತಾಯ್ತ.
ಆತ್ ಬಿಡಪ್ಪ, ಒಟ್ಟಾರೆ ಆ ದೇವ್ ಬಿಟ್ಟು ಹೋದ್ರ ಸಾಕ್ ನೋಡ್ ನಮಗ.
ಗ್ಯಾರಂಟಿ ಹೊಕ್ಕೈತಿ. ಬಂದು ಸಹಿ ಮಾಡ್ರಿ. ಜೀವಕ್ಕೆ ಏನೋ ಅಪಾಯ ಆದ್ರೆ ನಾವು ಜವಾಬ್ದಾರ ಅಲ್ಲ ಅಂತ ಅವ್ರು ಬರ್ಸ್ಕೊಂಡ್ರಿ.
ಆಯ್ತಾ, ನೀ ಯಾವಾಗ ಬಾ ಅಂತ ಹೇಳು.
ಏನ ಮಾಡ್ಬೇಕದಿಲ್ಲಪ್ಪ.
ಆಯ್ತು ಆಯ್ತು ಆಯ್ತಾ ಆಯ್ತು ಆಯ್ತಪ್ಪ, ನಾ ಬಂದ್
ಆ ಇಬ್ರು ಮಾಡ್ಬೇಕವ.
ಹಾ ಆಯ್ತ ನಾನು.
ಮಾಡ್ತೀನಿ. ಅವ್ನ ಕರ್ಕೊಂಡ್ ಬಂದ್ ನಾ ಮಾಡಿಕ್ಕಿನ.
ಮಾಡ್ತೀರ ಯಾಕೆ ಬಂದತ್ತು?
ಆಯ್ತಾ, ಎಂದ್ ಬರ್ನು ಹೇಳು, ನೀ ಫೋನ್ ಮಾಡಿ.
ಈಗೇನು ಎಂದ ದೆವ್ವ ಬರುತ್ತ ಅದು ಪಟ್ನ ತಿಳಿಸ್ಬೇಕು ನೋಡ.
ಹಾ
ಓ ಬಂದಾಗ ನಿನಗ ನಾ
ನೋಡಿ,
ಹಾ
ಸರಿ ಬಿಡಪ್ಪ.
ಈಗ
ಮೊದಲ್ ನೀವಿಬ್ರು ಗಟ್ಟಿ ಮನಸ್ಸು ಮಾಡ್ರಿ.
ಯಾಕವ್ ತೋರ್ಪ, ನಟನ ಇದ್ರ ಸತ್ ಹೋಗೋಲ್ಲಕ್ಕ, ಇಲ್ಲ ಅಂದ್ರ ದೇವರ ಬಿಟ್ಟು ಹೋಗೋಲ್ಲಕ್ಕ, ಯಾರಾಗ ಒಂದ್ ಆಗತ್ತಲ್ಲ.
ಹಾ ನೋಡು ಅಣ್ಣ, ಇದಕ್ಕಂತಾರಪ್ಪ ಜಾಣ.
ಆಯ್ತಪ್ಪ, ನೀ ಹಂಗಂತಿ ಹಂಗ ವಿಚಾರ ಮಾಡಿ ನಾವು ನೀ ಅಂದ ಮಾಡ್ತೀವಿ, ನಾವು ಬಂದ್ ಸಹಿ ಮಾಡ್ತೀವಿ.
ಹಾ ಹಾ
ಅವ್ನ ಕರ್ಕೊಂಬಂದ್ ಸಹಿ ಮಾಡ್ತೀನಿ.
ಹಾ
ನೀ ಅವ್ನ ಅವು ಯಾವಾಗ ಹೇಳ್ತಾವಳು ಕರ್ಕೊಂಬಂದ ಪ್ರಯೋಗ ಮಾಡಿ ಮಾಡೋಣ.
ಹಾ ಹಿಂಗ ತಯಾರಾಗು ಅಣ್ಣ. ನಾ ಬರ್ಲಿ ಹಂಗ್ರೆ?
ಆಯ್ತಪ್ಪ, ಹೋಗ್ಬಾ.
ಬರ್ತೀನಿ ಬರ್ತೀನಿ ನೋಡು.
No, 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 no.
ಯವ್ವ, ಯಾಕನ ನಾನು ಹೆಂಡತಿ ಒಟ್ಟ ಬರೀ ಕೆಲಸದಾಗ ತೊಡಗಿರ್ತಾವಲ್ಲ ಯಾಕ?
ಹೋಪ. ಹೌದು ನೋಡಪ್ಪ, ಈಗ ಒಂದ್ ವಾರ ಆತು ನನಗೆ ಏನೇನೋ ಕೆಲ್ಸ ಹಚ್ಚೋಳು ಎಲ್ಲ ತಾನ ಮಾಡ್ತಾಳ.
ಹೌದು, ಮೊದಲ ನಾ ಬಂದ್ರ ಕುಂತು ಮಾತಾಡುವ ಎಲ್ಲಾ ಮಾಡ್ಲು. ಈಗ ಏನ್ರ ಬಂದ್ ಕರೆದ್ರ ತಡ್ರಿ ಆ ಕೆಲಸ ಮಾಡ್ಬೇಕು ಈ ಕೆಲಸ ಮಾಡ್ಬೇಕಂತ ಹೇಳಿ ಒಟ್ಟ 8 ದಿನ ಆತೀಗ.
ಹಾ ಹೌದ್ ಹೇಳ್ತಾಳ. ಖರೇನಪ್ಪ, ಈಗ ಬಾಳ ಆರಾಮ ಅದಾವ, ಚಂದ ಅದಾವಳು.
ಈಗ ಅಲ್ಲ, ನಾ ಇಲ್ದಾಗ ಮತ್ ನಿನಗೇನು ಕಿರಿಕಿ?
ಏನ್ ಏನ್
ಹಾ ಹಾ ದೊಡ್ಡವ ನೀನ್ ಕೂಡಿ ಏನೋ ಬಾಳ ವಿಚಾರ ಮಾಡಕತ್ತೀರಲ್ಲ.
ಬಾ ಬಾ, ಏನು ಈಗ ಬಂದ್ಯಾ?
ಹಾ ಈಗ ಬಂದ್ ನೋಡಪ್ಪ, ಬಂದೆ ಬಂದೆ ಬಂದೆ.
ಬಾ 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 ಬಾ, ಬರ್ ಬರ್, ಕುಂದ್ರು ಕುಂದ್ರು.
ಮತ್ತೇನೋ ದೊಡ್ಡವ ಆರಾಮದಿಲ್ಲ?
ಹೇಳಪ್ಪ? ಆರಾಮಪ್ಪ ಆರಾಮ.
ಮತ್ತೇನಂತಪ್ಪ ಸುದ್ದಿ ನಮ್ ಸೊಸಿದು?
ಏನಿಲ್ವೋ ಸುರೇಶ, ನೀ ಬಂದ್ ಹೋಗಿಂದ ಅಗದಿ ಆರಾಮ್ ಶ್ರೀ.
ಹೌದಿಲ್ಲ?
ಅವ್ವ ಆಕಿ ಇಬ್ರು ಕೂಡಿ ಏನು ಖುಷಿಯೋ ಏನು
ಅಲ್ಲ, ಮತ್ತದು ದೆವ್ ಬಂತಂದ್ರ ಅವ್ರನ್ನ ಕರ್ಕೊಂಡ್ ಬಂದು ಮಳಿ ಬಡಿಸ್ಬೇಕಂತ ನಾ ಅಂತೀನಿ.
ಅಲ್ವೇ? ಕರ್ಕೊಂಬಂದ್ ಮಳಿ ಬಡಿಸ್ತೀರ ಅಂತ ದೇವ್ ಬಂದ್ರೆ ಕರ್ಕೊಂಡ ದೇವ್ ದೇವನ ಬರೋದು ಎಲ್ಲಿ ಕರ್ಕೊಂಬರು ನಿನಗ
ನೀ ಹೇಳಿದ್ದಿ ನನಗೆ ಫೋನ್ ಮಾಡಂತ ಹೇಳಿ, ಅದು ಏನ್ ಮಾಡೋದು, ಅದು ಏನು ಪ್ರಾಬ್ಲಮ್ ಇಲ್ಲ ನೋಡಪ್ಪ.
ಹೌದಿಲ್ಲ? ಈಗ ಅವ್ರನ್ನ ಎಷ್ಟು ದಿನ ಇಟ್ಕೊಂಡ್ ಕುಂದ್ರಲಪ್ಪ ನಾನ?
ಅಂದ್ರೇನು?
ಮತ್ತೇನ್ ಮಾಡ್ಲಿ? ಅವ್ರ ದೆವ್ ಬಂದ್ರ ಬತ್ನ ಮಳಿ ಬಡಸ್ ಹೊಕ್ಕಾರ, ಅವ್ರ ಊರ್ ಕಳಿಸ್ಬೇಕಲ್ಲ.
ಅಪ್ಪೋ, ಅಲ್ಲ ಆರಾಮಿದ್ರು ಮಳಿ ಬರ್ತಾವ ನೀನು?
ಹಂಗಲ್ಲ, ಈಗ ಅವ್ರು ಬಹಳ ದಿನ ಇಟ್ಕೊಂಡ್ ಕುಂದ್ರ ಅವ್ರದ್ದು ದಿನ ಖರ್ಚು ಬರುದೇ ಅಲ್ಲ.
ಹಾ,
ಹೌದೌದು,
ಅದಕ್ಕ ಒಟ್ಟು ಜಲ್ದಿ ಮಳಿ ಜಡದ್ ಕಳಿಸಿ ಬಿಡ್ಬೇಕ ನಾವ್ ನೋಡಪ್ಪ ನಾನು.
ಅಂದ್ರೇನು ಇದು?
ಏ ಮಾವ, ಯಾ ದೇವ್ ಇಲ್ಲ ಭೂತ್ ಇಲ್ಲ ಏನಿಲ್ಲಪ್ಪ, ನಾ ಮಾಡಿದ್ದೆಲ್ಲ ನಾಟಕ.
ಬಾ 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 ಬಾ.
ಕೈ ಮುಗಿತೀನಿ, ಯಾ ಮಳಿನೂ ಬೇಡ ಏನು ಬೇಡ, ಹೇಳತ್ತಿ ಅವ್ರಿಗೆ.
ಹಾ,
ಇಲ್ಲ ಹೇಳಪ್ಪ, ನಾ ಎಲ್ಲ ಹೇಳ, ಅವನು ಹೇಳ್ತಾನ.
ನೀ ಹೇಳು.
ಅಲ್ಲ ಸೊಸೆಯ, ಮತ್ ನಿನಗದು ದೇವ್ ಬಂತಂದ್ರ ಮತ್ತ ಅದು ಮಳಿ ಬಡದು ಜಲ್ದಿ ಅವ್ರನ್ನ ಕಳಿಸ್ಬೇಕಂತ ನಾ ಇಟ್ಕೊಂಡ್ ಕುಂತೀನಿ ಮನ್ಯಾಗ.
ಇಲ್ಲ ಇಲ್ಲ ಅತ್ತಿ, ಯಾ ದೇವ್ ಇಲ್ಲ ಏನಿಲ್ಲ, ನಮ್ಮ ಅತ್ತಿ ಕೆಲಸ ಹೊಸ್ತಾವ ಅಂತ ನಾ ಹಂಗ್ ಮಾಡ್ತಿದ್ದೆ.
ಏನ್
ಅಲ್ಲ ನೋಡ್ರಿ ಇವ್ನ ಆತರ
ಮಾಡಂಗಿಲ್ಲ.
ನನಗ್ ಗೊತ್ತಿತ್ತು ಮುದ್ದು ಸಸಿಯ, ನೀ ಮಾಡುದೆಲ್ಲ ನಾಟಕ ಅಂತ. ಅದಕ್ಕಂತನ ಅವ್ರನ್ನ ಕರ್ಕೊಂಡ್ ಬರೋದು ಅದು ಇದು ನಾನು ನಾಟಕನ ಮಾಡಿದ್ದೆ. ಖರೆ ಹೇಳ್ಬೇಕಂದ್ರ ಮಳಿನೂ ಇಲ್ಲ, ಯಾರು ಜವಾಬ್ ಬಡಿಸ್ತಾನೂ ಇಲ್ಲ.
ಏನೇನೇನಿಲ್ಲ.
ಇಬ್ರು ನೀವು ನಾಟಕದವರ ಈಗ ಲೆಕ್ಕ.
ನಾಟಕಕ್ಕ ನಾಟಕನ ಮತ್ತು ಏನ
ಯಪ್ಪ, ಬರಬ್ಬರಿ ಮಾಡಿದ್ ನೋಡಪ್ಪ ಇದು ಒಂದು ಕೆಲಸ ನಮ್ಗ.
ನನ್ ಕಂದ
ಒಟ್ಟು ದೇವ್ ಬಿಟ್ಟು ಹೋತಿಲ್ಲ.
ಹೋತ್ ಹೋತ್.
ಬಿಟ್ಟು ಹೋತಿ ಇನ್ನು ನಮ್ಮ ಮನಿ ಒಳ್ಳೇದಾತ್ ಮಾರಾಯ, ದೇವ್ರ ಕೈ ಮುಗಿದ್ ಬೇಡ್ಕೊಂತೀವಿ.
ಏನು ಬಂದಿಲ್ಲ ಹೌದಿಲ್ಲ ಸಸಿಯ, ದೇವ್ ಬಂದಿಲ್ಲ.
ಆಕಿ ಇಲ್ಲ ಇಲ್ಲ ಇಲ್ಲ
ಇಲ್ಲ ಮಾವ, ನನಗೇನ್ ಸಿಟ್ಟಿಲ್ಲ. ನನ್ನಂಗ್ ನಾಟಕ ಮಾಡೋರ್ಗೆಲ್ಲಾರ್ಗಿ ಈಗ ಬುದ್ಧಿ ಬಂತ, ಹೌದಲ್ಲ ಅತ್ತಿ? ಅತ್ತಿ ಅಂದ್ರ ತಾಯಿ ಸಮಾನ ಕಾಣ್ಬೇಕು. ಇನ್ ಮುಂದ ನಮ್ ತಾಯಿ ಸಮಾನನ ಕಾಣ್ತೀನಿ ನಮ್ಮ ಅತ್ತಿ.
ನೀ ಯಾವಾಗ್ಲೂ ಹಂಗಾದಿ ಅವ್ವ, ಏನೋ ಟೈಮ್ ಸುಮಾರು ಅದು ಎಲ್ಲ ಒಳ್ಳೇದಾತಲ್ಲಪ್ಪ.
ಯವ್ವ, ನಮ್ ಪ್ಲಾನಿಂಗ್ ಮಾಸ್ಟರಿಂದ ಎಲ್ಲ ಒಳ್ಳೇದಾತಲ್ಲವ.
ಆತಲ್ಲಪ್ಪ ಆತ, ಹೆಚ್ಚಿನ ಪ್ಲಾನಿಂಗ್ ಮಾತ್ರ ಬಿಡು. ಯಾವಾಗ್ಲೂ ಹಿಂಗ ಬಂದ.
ಅದ್ರ ಸಂಬಂಧ ಇಷ್ಟೆಲ್ಲ ಮಾಡಿದ್ವಿ. ಇನ್ ಮ್ಯಾಗ ಚೆನ್ನಾಗಿ ಮಾಡ್ಕೊಂತ ಹೋಗ್ಬಿಡವ.
ಆಯ್ತಪ್ಪ ಆಯ್ತು.
ಏ, ನೀ ಬಂದ್ ಹೋಗಿಂದ ಚೆನ್ನಾಗಿ ನಡೆದು ಬಿಟ್ಟೈತಿ ಈಗ ಅದು.
ಅದಕ್ಕ ಓ ಎಣ್ಣ, ನನಗಲ್ಲಿ ಬಾಂಬೆದಾಗ ಪ್ಲಾನಿಂಗ್ ಮಾಸ್ಟರ್ ಅಂತಾರ.
ಹೌದಾ?
ಓ ನೋಡ್ದೆ.
No, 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 no.